ಚೆನ್ನಾಗಿದೆ, ಒಂಥರ ನೋವಿನ ಫೀಲಿಂಗ್ ಕೊಡುತ್ತೆ. ಒಂದು ಇಬ್ರು ಹುಡುಗಿ ಮಧ್ಯದಲ್ಲಿ ಒಂದು ಶುದ್ಧವಾದ ಲವ್, ಮತ್ತೆ ಅವ್ರಿಗೆ ಕ್ಯಾನ್ಸರ್ ಬಂದಿರುತ್ತೆ. ಆ ಕ್ಯಾನ್ಸರ್ನ ಮರೆಸೋದಕ್ಕೆ ಮತ್ತೆ ಅವ್ನು ಬರ್ತಾನೆ. ಫಿಲಮ್ ಎಲ್ಲೂ ಬೋರ್ ಅನ್ಸಲ್ಲ. ಇದೊಂಥರ ವಿಭಿನ್ನವಾದ ಪ್ರೇಮ ಕಥೆ ಹೊಂದಿರುವ ಚಿತ್ರ, ತುಂಬಾ ಚೆನ್ನಾಗಿದೆ. ಬಂದು ಫಿಲಮ್ ನೋಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮೂವಿ ಮಾತ್ರ ಕ್ಲಾಸ್ ಆಗಿದೆ. ಮೂವಿ ಚೆನ್ನಾಗಿದೆ. ನಾನು ಎರಡನೇ ಸರ್ತಿ ನೋಡ್ತಾ ಇರೋದು. ನಿನ್ನೇನು ಪ್ರೀಮಿಯರ್ ಶೋ ಹೋಗಿದೆ. ಕಾದಂಬರಿ ತರ ಒಳ್ಳೆ ರೀತಿಯಾಗಿ ಚಾಪ್ಟರ್ ವೈಸ್ ಹೇಳಿದ್ದಾರೆ. ಬ್ಯೂಟಿಫುಲ್ ಆಗಿದೆ. ಇಬ್ಬನಿ ಮತ್ತೆ ಹೆಸರು ಹೇಳ್ದಂಗೆ ಇಬ್ಬನಿ ತರ ಸೂಪರ್ ಆಗಿದೆ ಸರ್. ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ. ಒಳ್ಳೆ beautiful love story. Thank you so much.
ಚೆನ್ನಾಗಿದೆ ಮೇಡಮ್. ಇಂಗ್ಲಿಷ್ ಫಿಲ್ಮ್ ತರ ಸೂಪರ್ ತೆಗೆದವ್ರೆ. ಗ್ಯಾರಂಟಿ ಅವಾರ್ಡ್ ಹೀರೋಯಿನ್ ಸೂಪರ್ ಮಾಡಿದ್ದಾರೆ.
ಮೂವಿ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. Family show.
ಹೆಂಗಿದೆ?
ತುಂಬಾ ಚೆನ್ನಾಗಿದೆ ಸರ್, ನೋಡ್ಲೇಬೇಕು ಅಂತ ಸರ್. ಅಂಕಿತಾ ವಿಹಾರ್ ಮಹೀರ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಒಂದೊಂದು ಪಾರ್ಟ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿದ್ರೆ ಅರ್ಥ ಆಗೋ ಥರ ಇದೆ. ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ಮೋಸ್ಟ್ ರಿಯಲಿಸ್ಟಿಕ್ ಮೂವಿ ತರ ಇದೆ. ಏನು ಫ್ಯಾಂಟಸಿ ಇಲ್ಲ. ನಿಜವಾದ ಲೈಫಲ್ಲಿ ಹೇಗಾಗುತ್ತೆ, ಲೈಫ್ ಬಗ್ಗೆ ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿ.
ಮೂವಿ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ is amazing. ತುಂಬಾನೇ ಚೆನ್ನಾಗಿದೆ.
Very touching, very heartful. The poems are very beautiful. Yeah, please watch the movie.
Movie ಅಂತೂ ತುಂಬಾ ಹಾರ್ಟ್ ಟಚಿಂಗ್ ಇದೆ. ನಾನು ಎರಡನೇ ಸಲ ನೋಡ್ತಾ ಇದ್ದೀನಿ. ಅಂಕಿತಾ
ಇವನು ಇದ್ದಾನೆ ಫಿಲ್ಮ್ ಅಲ್ಲಿ, ಅದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀವಿ.
Thank you, thank you. ಹಿಂಗೆ ಸಪೋರ್ಟ್.
ಏನ್ ಪಾತ್ರ ಮಾಡ್ತಾ ಇದ್ದಾರೆ?
ಅದು ನೀವು ಫಿಲ್ಮ್ ನೋಡಿ, ಫಿಲ್ಮ್ ನೋಡಿ. ನಾನು ಒಂದು ಕಾಮಿಕ್ ರೋಲ್ ಇದೆ ಫಿಲ್ಮ್ ಅಲ್ಲಿ. And Ankita's acting truly Filmfare debut ಅವ್ರಿಗೆ ಪಕ್ಕ ಇದೆ, 100%. ಫುಲ್ ಎಂಟರ್ಟೈನ್ ಇದೆ. ಕ್ಲೀನ್ ಫಿಲ್ಮ್ ಇದೆ. ಫ್ಯಾಮಿಲಿ ಜೊತೆ ಬಂದು ನೋಡಿ. Thank you.
ಸ್ನೇಹಿತರು ಹೆಂಗ್ ಮಾಡಿದ್ದಾರೆ? ಸ್ನೇಹಿತರು ಹೆಂಗ್ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಸ್ನೇಹಿತರು. ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. But mainly I think Ankita Amar ಅವ್ರ ಆಕ್ಟಿಂಗ್ ನೋಡ್ಬೇಕು. ಫಿಲ್ಮ್ ಫೇರ್ ಗ್ಯಾರಂಟಿ. ಪೂರ್ತಿ ಸಿನಿಮಾ ಒಂದು ಪೋಯಿಟ್ರಿ ತರ ಇದೆ ಪೂರ್ತಿ cinema. Writing chance, writing dialogues beautiful. So you should all check it out.
ತುಂಬಾ ಚೆನ್ನಾಗಿತ್ತು. ತುಂಬಾ ಅಳ್ಸಿದ್ರು. ಎಲ್ಲ ಮೂವಿಲೂ ಅಳಿಸ್ತಾರೆ, ಇದ್ರಲ್ಲೂ ಅಳ್ಸಿದ್ರು. ಅದೊಂದು ಕಂಪ್ಲೇಂಟ್ ಇದೆ ಅವ್ರ ಮೇಲೆ, ಬಟ್ it was beautiful.
ಚೆನ್ನಾಗಿದೆ. ಸರ್, ಮೂವಿ ಹೆಂಗಿದೆ?
ಚೆನ್ನಾಗಿದೆ. OTT wait ಮಾಡ್ಬೇಡಿ, ವಿಜುವಲ್ ಎಕ್ಸ್ಪೀರಿಯನ್ಸ್ ಥಿಯೇಟರ್ಗೆ ಬಂದು ನೋಡಿ.
Thank you, thank you. ಚೆನ್ನಾಗಿದೆ, ಚೆನ್ನಾಗಿದೆ,
ಸಖತ್ತಿದೆ ಸರ್.